ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ಮತ್ತು ಜೈ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಪ್ರಸನ್ನ ಮತ್ತು ಜೈ ಶ್ರೀರಾಮ್. ಅಕ್ಟೋಬರ್ 2024 ರ ವೃಷಭ ರಾಶಿ ಭವಿಷ್ಯ. ವೃಷಭ ರಾಶಿಯವರಿಗೆ ಈ ತಿಂಗಳು ಅನುಕೂಲಕರವಾಗಿರುತ್ತದೆ. ವೃತ್ತಿಯ ದೃಷ್ಟಿಕೋನದಿಂದ ತಿಂಗಳು ಕಠಿಣ ಪರಿಶ್ರಮದಿಂದ ತುಂಬಿರುತ್ತದೆ. ನೀವು ನಿರಂತರ ಕಠಿಣ ಪರಿಶ್ರಮಕ್ಕೆ ಬದ್ಧರಾಗಿರುತ್ತೀರಿ ಮತ್ತು ಅದು ವ್ಯರ್ಥವಾಗುವುದಿಲ್ಲ ಮತ್ತು ಅದರಿಂದ ಸೂಕ್ತ ಫಲಿತಾಂಶಗಳನ್ನು ಪಡೆಯುವಿರಿ. ವ್ಯಾಪಾರಿಗಳಿಗೆ ತಿಂಗಳು ತುಂಬಾ ಅನುಕೂಲಕರವಾಗಿರುತ್ತದೆ. ನೀವು ಗಣ್ಯ ವ್ಯಕ್ತಿಗಳೊಂದಿಗೆ ಸಂಪರ್ಕ ಹೊಂದುತ್ತೀರಿ ಮತ್ತು ವ್ಯವಹಾರಗಳಿಗೆ ಪ್ರಗತಿಯ ಬಾಗಿಲು ತೆರೆಯುತ್ತದೆ. ಅಕ್ಟೋಬರ್ 20ರಿಂದ ಮಂಗಳವು ಕರ್ಕ ರಾಶಿಯಲ್ಲಿ ಮೂರನೇ ಮನೆಗೆ ಚಲಿಸುತ್ತದೆ ಮತ್ತು ಇದು ವ್ಯವಹಾರಗಳಿಗೆ ಹೊಸ ಅವಕಾಶಗಳನ್ನು ಸೃಷ್ಟಿಸುತ್ತದೆ. ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡುತ್ತಾ, ತಿಂಗಳು ಮುಳ್ಳಿನ ಹಾಸಿಗೆಯಂತೆ ಭಾಸವಾಗುತ್ತದೆ ಮತ್ತು ಸೂಕ್ತ ಫಲಿತಾಂಶಗಳಿಗಾಗಿ ಪ್ರತಿದಿನ ಕಷ್ಟಪಡಬೇಕು. ಕೌಟುಂಬಿಕವಾಗಿ, ತಿಂಗಳು ಪ್ರಕ್ಷುಬ್ಧತೆಯಿಂದ ತುಂಬಿರುತ್ತದೆ. ಕೌಟುಂಬಿಕ ಜೀವನದಲ್ಲಿ ಉದ್ವಿಗ್ನತೆ ಹೆಚ್ಚಾಗಬಹುದು. ಪ್ರೀತಿಯ ಸಂಬಂಧದ ಬಗ್ಗೆ ಮಾತನಾಡಿದರೆ, ಅದು ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಪ್ರೀತಿಪಾತ್ರರು ಕೆಲವೊಮ್ಮೆ ನಿಮಗೆ ತೊಂದರೆ ನೀಡಬಹುದು ಮತ್ತು ನೀವು ಮಾನಸಿಕ ತೊಂದರೆ ಅನುಭವಿಸಬಹುದು. ಮಾಸವು ವೈವಾಹಿಕ ಜೀವನದಲ್ಲಿ ಸ್ಥಳೀಯರಿಗೆ ಬಹಳ ಫಲಪ್ರದವಾಗಲಿದೆ ಮತ್ತು ದೇವಗುರು ಗುರುವು ಈ ಅವಧಿಯಲ್ಲಿ ಏಳನೇ ಮನೆಯ ಮೇಲೆ ಏಳನೇ ದೃಷ್ಟಿಯನ್ನು ಇರಿಸುತ್ತದೆ, ಇದು ವೈವಾಹಿಕ ಸಂಬಂಧವನ್ನು ರಕ್ಷಿಸುತ್ತದೆ. ಸ್ಥಳೀಯರ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಮಾತನಾಡಿದರೆ, ತಿಂಗಳ ಮೊದಲಾರ್ಧವು ಆರ್ಥಿಕ ಜೀವನದಲ್ಲಿ ಉತ್ತಮ ಪ್ರಗತಿಯನ್ನು ಸೂಚಿಸುತ್ತದೆ. ಸ್ಥಳೀಯರು ಜೀವನದಲ್ಲಿ ಆರ್ಥಿಕ ಸಮೃದ್ಧಿಯನ್ನು ಪಡೆಯುತ್ತಾರೆ. ಆರೋಗ್ಯದ ದೃಷ್ಟಿಯಿಂದ ತಿಂಗಳು ದುರ್ಬಲವಾಗಿ ತೋರುತ್ತದೆ. ಹೊಟ್ಟೆ ನೋವು, ಎದೆಯುರಿ, ಸೆಳೆತ, ಸುಡುವ ಸಂವೇದನೆ ಮತ್ತು ಯಕೃತ್ತಿನ ಊತದಂತಹ ವಿವಿಧ ತೊಂದರೆಗಳನ್ನು ಸಹ ನೀವು ಎದುರಿಸಬಹುದು. ಪರಿಹಾರ: ತಿಂಗಳ ಮೊದಲಾರ್ಧದಲ್ಲಿ ಬೆಳ್ಳಿಯ ಉಂಗುರದಲ್ಲಿ ಹುದುಗಿರುವ ಉತ್ತಮ ಗುಣಮಟ್ಟದ ಓಪಲ್ ರತ್ನವನ್ನು ಪಡೆಯಿರಿ ಮತ್ತು ಶುಕ್ರವಾರದ ಶುಕ್ಲ ಪಕ್ಷದಂದು ಅದನ್ನು ಉಂಗುರದ ಬೆರಳಿಗೆ ಧರಿಸಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.